ಎಲ್ಲರಿಗೂ ನಮಸ್ಕಾರ. GK booster knowledge ಚಾನೆಲ್ಗೆ ಸ್ವಾಗತ.
ನ್ಯೂಕ್ಲಿಯರ್ ಪವರ್ ಎಕ್ಸ್ಪ್ಯಾನ್ಷನ್ ಯಾವ ರೇಂಜ್ಗೆ ಇದೆ ಅಂತ ನೋಡಿ. ಮಹಾರಾಷ್ಟ್ರದ ಜೈತಾಪುರದಲ್ಲಿ ಬರ್ತಾ ಇರೋ 9900 ಮೆಗಾವ್ಯಾಟ್ ಪ್ಲಾಂಟ್ ಏನಾದ್ರೂ ಪೂರ್ತಿಯಾದ್ರೆ ಅದು ಇಡೀ ಜಗತ್ತಿನಲ್ಲೇ ಅತಿ ದೊಡ್ಡ ನ್ಯೂಕ್ಲಿಯರ್ ಪವರ್ ಪಾರ್ಕ್ ಆಗಲಿದೆ. ಅಷ್ಟೇ ಅಲ್ಲ, ಆಂಧ್ರಪ್ರದೇಶ್ ಮತ್ತು ಗುಜರಾತ್ನಲ್ಲೂ ಇದೇ ಥರದ ಬೃಹತ್ ಯೋಜನೆಗಳು ರೆಡಿಯಾಗ್ತಿವೆ. ಇವು ಭಾರತದ ಎನರ್ಜಿ ಫ್ಯೂಚರ್ ಅನ್ನೇ ಬದಲಾಯಿಸೋ ಶಕ್ತಿ ಹೊಂದಿವೆ.
ಎಕನಾಮಿಕ್ ಮತ್ತೆ ಮಿಲಿಟರಿ ಸ್ಟ್ರಾಟಜಿ ಸಕ್ಸೆಸ್ ಆಗಬೇಕು ಅಂದ್ರೆ ಅದಕ್ಕೆ ಬೇಕಾಗಿರೋದು ಎನರ್ಜಿ ಮತ್ತೆ ಟೆಕ್ನಾಲಜಿ. ಯಾವುದೇ ದೊಡ್ಡ ಕನಸು ನನ್ಸಾಗೋಕೆ ನಿರಂತರವಾದ ಪವರ್ ಸಪ್ಲೈ ಬೇಕೇ ಬೇಕು ಅಲ್ವಾ?
ಇಲ್ಲಿ ನೋಡಿ, ಇದು ಭಾರತದ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ಸ್ಗಳ ಒಂದು ಚಿತ್ರಣ. ದೇಶದ ಬೇರೆ ಬೇರೆ ಕಡೆ ಸ್ಟ್ರಾಟಜಿಕ್ ಆಗಿ ಪ್ಲಾಂಟ್ಗಳನ್ನ ಸ್ಥಾಪನೆ ಮಾಡ್ಲಾಗ್ತದೆ. ಯಾಕೆ? ಯಾಕಂದ್ರೆ ಎನರ್ಜಿಗೋಸ್ಕರ ಬೇರೆ ದೇಶಗಳ ಮೇಲೆ ಅವಲಂಬನೆ ಕಡಿಮೆ ಮಾಡಬೇಕು ಅಂತ. ಜೈತಾಪುರ್ನಂಥ ಪ್ರಾಜೆಕ್ಟ್ಗಳು, ಇದು ಬಹುಶಃ ಪ್ರಪಂಚದಲ್ಲೇ ಅತಿದೊಡ್ಡ ಪ್ಲಾಂಟ್ ಆಗಬಹುದು. ಇವೆಲ್ಲ ಭಾರತದ ಫ್ಯೂಚರ್ ಎನರ್ಜಿ ಪ್ಲಾನ್ ಎಷ್ಟು ದೊಡ್ಡದಿದೆ ಅಂತ ತೋರಿಸುತ್ತೆ.
ರಾಷ್ಟ್ರೀಯ ವಿಷನ್ ಇದೆ. ಗ್ಲೋಬಲ್ ಸಪ್ಲೈ ಚೈನ್ನಲ್ಲಿ ಉಂಟಾದ ಸಮಸ್ಯೆಗಳಿಂದ ಪಾಠ ಕಲ್ತಿರೋ ಭಾರತ ಈಗ ತನ್ನದೇ ಆದ ಶಿಪ್ಪಿಂಗ್ ಮತ್ತು ಶಿಪ್ ಬಿಲ್ಡಿಂಗ್ ಕೆಪಾಸಿಟಿಯನ್ನ ಮತ್ತೆ ಬಲಪಡಿಸ್ಕೊಳ್ಳೋಕೆ ಮುಂದಾಗಿದೆ.
ಸಮುದ್ರದ ಪ್ರಾಬಲ್ಯದ ವಿಷಯಕ್ಕೆ ಬಂದ್ರೆ ಇಲ್ಲಿರೋ ಮಂತ್ರನೇ ಇಂಡಿಯನ್ ಶಿಪ್ಯಾರ್ಡ್, ಇಂಡಿಯನ್ ಫ್ಲಾಗ್ ಮತ್ತೆ ಇಂಡಿಯನ್ ಕ್ರೂ. ಮುಂದೆಂದೂ ಸಪ್ಲೈ ಚೈನಲ್ಲಿ ಸಮಸ್ಯೆ ಆಗ್ಬಾರ್ದು, ಬೇರೆ ದೇಶದ ಹಡಗುಗಳ ಮೇಲೆ ಅವಲಂಬನೆ ಕಡಿಮೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ 69,000 ಕೋಟಿ ರೂಪಾಯಿಗಿಂತ ಹೆಚ್ಚು ಪ್ರೋತ್ಸಾಹಧನ ಕೊಟ್ಟು ಈ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಕಡೆಗೆ ಒಂದು ದಿಟ್ಟ
ಸೆಕ್ಯೂರಿಟಿ ನೆಟ್ವರ್ಕು ಬರೀ ಮಿಲಿಟರಿ ರೂಟ್ಗಳಿಗೆ ಸೀಮಿತವಾಗಿಲ್ಲ. ನೋಡಿ, 21ನೇ ಶತಮಾನದಲ್ಲಿ ನಿಜವಾದ ನ್ಯಾಷನಲ್ ಸೆಕ್ಯೂರಿಟಿ ಅಂದ್ರೆ ಅದು ಎಕನಾಮಿಕ್ ಸ್ಟ್ರೆಂತ್ ಮೇಲೆ ನಿಂತಿರುತ್ತೆ. ಹಾಗಾದ್ರೆ ಈ ಡಿಫೆನ್ಸ್ ಪ್ಲಾನ್ಗೆ ಎಕನಾಮಿಕ್ ಆಯಾಮ ಹೇಗೆ ಸೇರ್ಕೊಂಡಿದೆ ಅಂತ ನೋಡೋಣ ಬನ್ನಿ.
ಕಳೆದ 5 ವರ್ಷದಲ್ಲಿ ಭಾರತ ಬರೋಬ್ಬರಿ 7 ಫ್ರೀ ಟ್ರೇಡ್ ಅಗ್ರಿಮೆಂಟ್ಸ್ಗಳಿಗೆ ಸೈನ್ ಹಾಕಿದೆ. ಇದು ಗ್ಲೋಬಲ್ ಟ್ರೇಡಲ್ಲಿ ಭಾರತದ ನಿಲುವನ್ನ ಆಗಿರೋ ಒಂದು ದೊಡ್ಡ ಚೇಂಜ್ ಅಂತಾನೆ ಹೇಳ್ಬೋದು. ಮೊದಲೆಲ್ಲ ತುಂಬಾನೇ ಹುಷಾರಾಗಿ ಹೆಜ್ಜೆ ಇಡ್ತಿದ್ದ ಭಾರತ ಈಗ ತನ್ನ ಇಂಟ್ರೆಸ್ಟ್ಗಳನ್ನ ತುಂಬಾನೇ ಕಾನ್ಫಿಡೆಂಟ್ ಆಗಿ ಮುಂದಿಡ್ತಾ ಇದೆ.
ಈ ಹೊಸ ಪಾಲಿಸಿಯ ರಿಸಲ್ಟ್ ಏನಾಗಿದೆ ಇಲ್ಲಿದೆ ನೋಡಿ. ಬರೀ UAE ಜೊತೆಗಿನ ನಮ್ಮ ವ್ಯಾಪಾರನೇ $100 ಬಿಲಿಯನ್ ಗಡಿ ದಾಟಿದೆ. ಇದು ಎಕನಾಮಿಕ್ ಪಾರ್ಟ್ನರ್ಶಿಪ್ ಎಷ್ಟು ಇಂಪಾರ್ಟೆಂಟ್ ಅಂತ ತೋರಿಸುತ್ತೆ. ಆಸ್ಟ್ರೇಲಿಯಾ, UAE ಮತ್ತೆ ಯುರೋಪಿಯನ್ ಫ್ರೀ ಟ್ರೇಡ್ ಅಸೋಸಿಯೇಷನ್ ಅಂದ್ರೆ EFTA ದೇಶಗಳ ಜೊತೆ ಮಾಡಿಕೊಂಡಿರೋ ಈ ಒಪ್ಪಂದಗಳ ಮುಖ್ಯ ಉದ್ದೇಶ ಏನ್ ಗೊತ್ತಾ? ಭಾರತವನ್ನ ಗ್ಲೋಬಲ್ ಸಪ್ಲೈ ಚೈನಿನ ಒಂದು ಪ್ರಮುಖ ಭಾಗವನ್ನಾಗಿ ಮಾಡೋದು. ಅಂದ್ರೆ ಬರೀ ಅವಕಾಶಕ್ಕಾಗಿ ಕಾಯದ್ ಬಿಟ್ಟು ತಾನೇ ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಳೋ ನಡೆ ಇದು. ಸರಿ, ಈ ಆಂತರಿಕ ಶಕ್ತಿ ನಿರ್ಮಾಣಕ್ಕೆ ಎರಡು ಮೇನ್ ಪಿಲ್ಲರ್ಸ್ಗಳಿವೆ. ಒಂದು, ನ್ಯೂಕ್ಲಿಯರ್ ಪವರ್ ಮೂಲಕ ಎನರ್ಜಿಯಲ್ಲಿ ಸ್ವಾವಲಂಬನೆ. ಇನ್ನೊಂದು, ನಮ್ಮಲ್ಲೇ ಹಡಗುಗಳನ್ನ ಕಟ್ಟೋದ್ರ ಮೂಲಕ ಸಮುದ್ರದಲ್ಲಿ ನಮ್ಮ ಪ್ರಾಬಲ್ಯ. ಗುರಿ ತುಂಬಾನೇ ಕ್ಲಿಯರ್, ನಮ್ಮ ಗ್ಲೋಬಲ್ ಗೋಲ್ಸನ್ನ ನಮ್ಮದೇ ಶಕ್ತಿಯಿಂದ ಮುಟ್ಟೋದು. ನೋಡಿ, ಈ ಎರಡು ಪಿಲ್ಲರ್ಗಳು ಒಟ್ಟಿಗೆ ಕೆಲಸ ಮಾಡಿದಾಗ ಹೀಗೆ ಕಾಣಿಸುತ್ತೆ.
ಒಂದು ಕಡೆ ಬ್ಲೂ ಇಕನಾಮಿ ಅಂತಾರಲ್ಲ, ಅದಕ್ಕೋಸ್ಕರ ದೊಡ್ಡ ದೊಡ್ಡ ಹಡಗುಗಳನ್ನ ಕಟ್ಟೋ ಶಿಪ್ಯಾರ್ಡ್ಗಳು. ಇನ್ನೊಂದು ಕಡೆ ದೇಶಕ್ಕೆ ಬೇಕಾದ ಎನರ್ಜಿ ಸೆಕ್ಯೂರಿಟಿಯನ್ನ ಗ್ಯಾರಂಟಿ ಮಾಡೋ ನ್ಯೂಕ್ಲಿಯರ್ ಪವರ್. ಇವೆರಡೂ ಸ್ವಾವಲಂಬಿ ಭಾರತದ ಇನ್ ಸ್ಪೀಡ್ ಮತ್ತೆ ಸ್ಕೇಲ್ ಎಷ್ಟಿದೆ ಅನ್ನೋದು ಇಲ್ಲಿ ಕಾಣಿಸುತ್ತೆ. ಯುಎಇ, ಆಸ್ಟ್ರೇಲಿಯಾ ಮತ್ತೆ ಯುರೋಪ್ನ ಇಎಫ್ಟಿಎ ದೇಶಗಳ ಜೊತೆಗಿನ ಈ ಡೀಲ್ಗಳು ಬರೀ ವ್ಯಾಪಾರವನ್ನಷ್ಟೇ ಜಾಸ್ತಿ ಮಾಡ್ತಿಲ್ಲ, ಬದಲಿಗೆ ಗ್ಲೋಬಲ್ ಸಪ್ಲೈ ಚೈನ್ನಲ್ಲಿ ಭಾರತದ ಸ್ಥಾನವನ್ನ ಹಿಂದೆಂದಿಗಿಂತಲೂ ಗಟ್ಟಿ ಮಾಡ್ತಿವೆ. ಏನು? ಹೌದು, ಕೇವಲ 5 ವರ್ಷಗಳಲ್ಲಿ ಭಾರತ ಸೈನ್ ಮಾಡಿರೋ ದೊಡ್ಡ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳ ಸಂಖ್ಯೆ ಇದು. ಅಂದ್ರೆ ಮೊದಲೆಲ್ಲ ಇದ್ದ ಹಾಗೆ ಹಿಂಜರಿಯೋ ಪಾಲಿಸಿಯಿಂದ ಹೊರಬಂದು ಈಗ ತನ್ನದೇ ಟರ್ಮ್ಸ್ ಮೇಲೆ ಮಾತಾಡೋ ಹೊಸ ದೃಢವಾದ ಭಾರತದ ಸ್ಪಷ್ಟ ಸಂಕೇತ ಇದು. ಇದರ ರಿಸಲ್ಟ್ಸ್ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಯುಎಇ ಜೊತೆಗಿನ ಡೀಲ್ ಆದ್ಮೇಲೆ ನಮ್ಮ ವ್ಯಾಪಾರ 100 ಬಿಲಿಯನ್ ಡಾಲರ್ಗಳ ಗಡಿ ದಾಟಿದೆ. ಇನ್ನು ಇಎಫ್ಟಿಎ ದೇಶಗಳು 100 ಬಿಲಿಯನ್ ಡಾಲರ್ಗಳಷ್ಟು ದೊಡ್ಡ ಮೊತ್ತದ ಇನ್ವೆಸ್ಟ್ಮೆಂಟ್ ಮಾಡೋಕೆ ಒಪ್ಕೊಂಡಿವೆ. ಇವು ಬರೀ ನಂಬರ್ಗಳಲ್ಲ, ನಮ್ಮ ದೇಶದ ಆರ್ಥಿಕತೆಗೆ ತೆರೆದುಕೊಳ್ತಾ ಇರೋ ದೊಡ್ಡ ದೊಡ್ಡ ಅವಕಾಶಗಳ ಬಾಗಿಲು.
ಭಾರತದ ಈಶಾನ್ಯ ಭಾಗವನ್ನ ದೇಶದ ಉಳಿದ ಭಾಗದ ಜೊತೆ ಸಂಪರ್ಕಿಸೋ ಒಂದು ಚಿಕ್ಕ ಸೂಕ್ಷ್ಮ ಜಾಗದಿಂದ.
ಈ ಮ್ಯಾಪ್ ನೋಡಿ. ಈ ಸಣ್ಣ ಜಾಗದ ಲೊಕೇಶನ್ ನೋಡಿದ್ರೆ ಸಾಕು, ಇದರ ಸೂಕ್ಷ್ಮತೆ ನಮ್ಗೆ ಅರ್ಥ ಆಗತ್ತೆ. ಸುತ್ತಮುತ್ತಲಿನ ದೇಶಗಳ ಮಧ್ಯೆ ಇರೋ ಈ ಜಾಗ ಸ್ಟ್ರಾಟಜಿಕ್ ಆಗಿ ಎಷ್ಟು ರಿಸ್ಕಿ ಅಂತ ಈ ಭೂಪಟನೆ ನಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಇದಕ್ಕಿರೋ ಕಾಮನ್ ಹೆಸರು ಚಿಕನ್ಸ್ ನೆಕ್ ಅಂತ, ಅಂದ್ರೆ ಕೋಳಿಯ ಕತ್ತು. ಆ ಹೆಸರೇ ಹೇಳುತ್ತೆ ಇದು ಎಷ್ಟು ವಲ್ನರಬಲ್ ಅಂತ. ಇಲ್ಲಿರೋ ಒಂದೇ ಒಂದು ರೋಡ್ ಮೇಲೆ ನಾವು ಡಿಪೆಂಡ್ ಆಗಿ. ಆದ್ರೆ ಅದಕ್ಕೂ ಮೊದಲು ಸಮಸ್ಯೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಸಿಲಿಗುರಿ ಕಾರಿಡಾರ್, ಇದನ್ನ ಚಿಕನ್ ನೆಕ್ ಅಂತಾನೂ ಕರೀತಾರೆ. ಕೇವಲ 22 ಕಿಲೋಮೀಟರ್ ಅಗಲದ ಈ ಚಿಕ್ಕ ಜಾಗ ನಮ್ಮ ಈಶಾನ್ಯ ರಾಜ್ಯಗಳನ್ನ ದೇಶದ ಉಳಿದ ಭಾಗದ ಜೊತೆ ಸಂಪರ್ಕಿಸೋ ಒಂದೇ ಒಂದು ಭೂಮಾರ್ಗ. ಇದು ನಮ್ಮನ್ನ ದೊಡ್ಡದೊಂದು ಅಪಾಯಕ್ಕೆ ದೂಡಿದೆ.
ಈ ಮ್ಯಾಪ್ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ ಈ ಸಿಲಿಗುರಿ ಕಾರಿಡಾರ್ ಎಷ್ಟು ಚಿಕ್ಕದು ಮತ್ತೆ ಎಷ್ಟು ಅಪಾಯಕಾರಿ ಅಂತ.
ಇರೋದು. ಇದು ಮಿಲಿಟರಿಗೂ ಸರಿ, ಗೂಡ್ಸ್ ಸಾಗ್ಸೋಕೂ ಸರಿ, ಎರಡಕ್ಕೂ ದೊಡ್ಡ ರಿಸ್ಕ್. ಏನಾದ್ರೂ ಯುದ್ಧದ ಟೈಮಲ್ಲಿ ಈ ದಾರಿ ಕಟ್ಟಾದ್ರೆ ಏನಾಗುತ್ತೆ ಯೋಚನೆ ಮಾಡಿ. ಎಂಟು ರಾಜ್ಯಗಳು ದೇಶದ ಉಳಿದ ಭಾಗದಿಂದ ಸಂಪೂರ್ಣವಾಗಿ ಕಟ್ಟಾಗ್ಬಿಡುತ್ತೆ.
ಸರಿ, ಈ ಕೋಳಿಯ ಕತ್ತಿನ ಪ್ರಾಬ್ಲಮ್ಗೆ ಒಂದು ಸೂಪರ್ ಆದ ಎರಡು ಭಾಗಗಳಿರೋ ಸೊಲ್ಯೂಷನ್ ರೆಡಿಯಾಗಿದೆ. ಇದು ಬರೀ ಡಿಫೆನ್ಸ್ ಅಷ್ಟೇ ಅಲ್ಲ, ಬೇಗ ಆಕ್ಷನ್ ತಗೊಳ್ಳೋ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ.
ಈ ಡಬಲ್ ಸ್ಟ್ರಾಟಜಿ ಎಷ್ಟು ಬ್ರಿಲಿಯಂಟ್ ಆಗಿದೆ ನೋಡಿ. ಒಂದು ಕಡೆ ಗುರಾಣಿ, ಅಂದ್ರೆ ರಂಗಪುರ ಕಾರಿಡಾರ್, ಇದು ಲ್ಯಾಂಡ್ ರೂಟನ್ನ ಅಗಲ ಮಾಡುತ್ತೆ, ಸೇಫ್ ಮಾಡುತ್ತೆ. ಇನ್ನೊಂದ್ ಕಡೆ ಖಡ್ಗ, ಅಂದ್ರೆ ಚಿತ್ತಗಾಂಗ್ ಕಾರಿಡಾರ್, ಇದು ಸಮುದ್ರದ ಮೂಲಕ ಫಾಸ್ಟ್ ಆಗಿ ಆರ್ಮಿ ಮತ್ತೆ ಸಾಮಗ್ರಿಗಳನ್ನ ಮೂವ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದ್ರಿಂದ ಒಂದು ಹೊಸ ಆಯಾಮವೇ ಸೃಷ್ಟಿಯಾಗುತ್ತೆ.
ಇಡೀ ಚರ್ಚೆಯ ಸಾರಾಂಶ ಏನು? ತುಂಬಾ ಸಿಂಪಲ್. ಭಾರತ ತನ್ನ ಅತೀ ದೊಡ್ಡ ವೀಕ್ನೆಸ್ ಅನ್ನ ತುಂಬಾನೇ ಸಿಸ್ಟಮ್ಯಾಟಿಕ್ ಆಗಿ ಒಂದು ಕಂಪ್ಲೀಟ್ ಲೇಯರ್ಡ್ ಸೆಕ್ಯೂರಿಟಿಯ ಮೂಲವನ್ನಾಗಿ ಬದಲಾಯಿಸ್ತಾ ಇದೆ.
ಇದು ಒಂದೇ ಕಡೆಯಿಂದ ಬರೋ ಅಟ್ಯಾಕೆ ತಡೆಯೋದಲ್ಲ, ಬದಲಿಗೆ ಎಲ್ಲಾ ಕಡೆಯಿಂದಲೂ ಭೇದಿಸಲಾಗದ ಒಂದು ಕೋಟೆಯನ್ನ ಕಟ್ಟಿದ ಹಾಗೆ.